गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।
ಸನ್ಮಾನಿಸಿ ಕಳಕಪ್ಪ ಬಂಡಿ ಸಾಹೇಬರಿಗೆ ಸಮಾಜದ ಟ್ರಸ್ಟ್ ಕಮಿಟಿ ವತಿಯಿಂದ ಹಾಗೂ ಯುವಕ ಮಂಡಳ ಹಾಗೂ ಮಹಿಳಾ ಮಂಡಳ ವತಿಯಿಂದ ಒಂದು ಸನ್ಮಾನ. ಈ ಒಂದು ಸನ್ಮಾನ ಸಮಾರಂಭದಲ್ಲಿ
महिषासुरमर्दिनि रम्यकपर्दिनि शैलसुते। ऐशतखण्डविखण्डितरुण्डवितुण्डितशुण्डगजाधिपते रिपुगजगण्डविदारणचण्डपराक्रमशुण्डमृगाधिपते निजभुजदण्डनिपातितखण्डविपातितमुण्डभटाधिपते जय जय हे महिषासुरमर्दिनि रम्यकपर्दिनि शैलसुते। ऐरणदुर्मदशत्रुवधोदितदुर्धर निर्जर शक्तिभृते चतुरविचारधुरीणधुरीण महाशिवदूतकृतप्रमथाधिपते दुरितधुरीह दुराशय दुर्मति दानवधूतकृतान्तमते जय जय हे महिषासुरमर्दिनि रम्यकपर्दिनि शैलसुते।
ನನ್ನ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಇಲ್ಲಿ ಸೇರಿದಂತ ಎಲ್ಲ ನನ್ನ ತಾಯಂದಿರೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸ್ನೇಹಿತರೆ, ಇವತ್ತು ಪ್ರತಿ ವರ್ಷದಂತೆ ಕೂಡ ಇವತ್ತು ವಿಜಯದಶಮಿಯ ಒಂದು ಅಂಗವಾಗಿ, ದಸರಾದ ಅಂಗವಾಗಿ ಎಷ್ಟು ದಿನ ಕಾರ್ಯಕ್ರಮ ಇವತ್ತು ಏಳನೇ ದಿನ ತಾವು ಪ್ರತಿ ವರ್ಷದಂತೆ ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು ಧರ್ಮ ಸಂಘಟನೆ ಅಂದ್ರೆ ಇದು ನಮ್ಮ ಹಿಂದೂ ಸಮಾಜದಲ್ಲಿ ಹಿಂದೂ ಸಮಾಜಗಳು ಛಿದ್ರ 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 ಆಗಿ ಹೋಗ್ಬಿಟ್ಟು ಬಹಳಷ್ಟು ಹಿಂದೂ ಸಮಾಜದಾಗ ಹುಟ್ಟಿ ಹಿಂದೂ ಅಂತ ಹೇಳ್ಕೊಳಕ್ ತಯಾರಿಲ್ಲ, ನಮ್ಮ ಧರ್ಮನೇ ಬೇರೆ ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲ ಏನ್ ಸ್ವಲ್ಪ ದಿನದಾಗ ಅಲ್ಪಸಂಖ್ಯಾತರ ಹಂಗೆ ಹೋದ್ರೆ ಅಲ್ಪಸಂಖ್ಯಾತರ ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಹಿಂದೂ ಸಮಾಜ ಸುಮಾರು ಏಳ್ನೂರ ಐವತ್ತು ವರ್ಷ ಈ ದೇಶವನ್ನು ತುರ್ಕರು ಆಳಿದ್ರು, ಎರಡ್ನೂರ ಐವತ್ತು ವರ್ಷ ಕ್ರಿಶ್ಚಿಯನ್ರು ಅಂದ್ರೆ ಬ್ರಿಟಿಷರು ಆಳಿದ್ರು. ಆದ್ರೂ ಕೂಡ ಹಿಂದೂ ಸಮಾಜ ನಾಶಪಡಿಸ್ಲಿಕ್ಕೆ ಯಾರಿಗೂ ಆಗ್ಲಿಲ್ಲ. ಯಾಕಂದ್ರ ಈ ದೇಶದಲ್ಲಿ ಶರಣರು, ಋಷಿಮುನಿಗಳು, ದೇವಾನ ದೇವತೆಗಳ ನಾಡಾಗಿದ್ದರಿಂದ ಇಲ್ಲ ಹಿಂದೂ ಸಮಾಜವನ್ನು ನಾಶಪಡಿಸ್ಲಿಕ್ಕೆ ಆಗಲಿಲ್ಲ. ಇವತ್ತು ಇರಾಕ್, ಇರಾನ್ ಮುಸ್ಲಿಮರು ವಶಪಡಿಸ್ಕೊಂಡು ಹತ್ತು ಹನ್ನೆರಡು ವರ್ಷಗಳು ಸಂಪೂರ್ಣವಾಗಿ ಇಸ್ಲಾಂ ರಾಷ್ಟ್ರ ಆದ. ಆದ್ರೆ ಇವತ್ತು ಏಳ್ನೂರ ಐವತ್ತು ವರ್ಷ ತುರ್ಕರಾಳಿದ್ರು ಕೂಡ ಇದನ್ನ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ದಬ್ಬಾಳಿಕೆ ಆದವು, ಮುಂತಾದ ಹಲವಾರು ಘಟನೆಗಳು ಜರುಗಿದ್ರು ಕೂಡ ಇವತ್ತು ಹಿಂದೂ ಸಮಾಜ ಗಟ್ಟಿಯಾಗಿ ನಿಂತು. ಅದು ದುರಂತ ಅಂದ್ರೆ ಇವತ್ತು ನಮ್ಮ ಆಧುನಿಕ ಯುಗದಲ್ಲಿ ಇವತ್ತು ಹಿಂದೂ ಸಮಾಜಗಳು ಏನು ನಮ್ಮ ಹಿಂದಿನ ಹಿರಿಯರು ಎಷ್ಟು ಒಗ್ಗಟ್ಟಿದ್ರು ಇವತ್ತು ಒಗ್ಗಟ್ಟಿಲ್ಲ. ಈಗ ನಾನು ಎಸ್ ಎಸ್ ಕೆ ಸಮಾಜ ಹೋಗಿದ್ದೆ, ಅವರು ಪ್ರತಿ ವರ್ಷದಂತೆ ಎಲ್ಲರೂ ಬಂದು ಒಗ್ಗಟ್ಟಾಗಿ ಇವತ್ತು ಹಿಂದೂ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ತಾವು ಕೂಡ ಒಂದು ಹಿಂದೂ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇವತ್ತು ನಿಮ್ಮನ್ನೆಲ್ಲ ನೋಡಿ ಉಳಿದ ಹಿಂದೂ ಸಮಾಜದವರು ಕಲಿಯುವಂತರಾಗಲಿ, ಆ ಬನಶಂಕರಿ ದೇವಿ ಅವ್ರಿಗೆ ಮನದಟ್ಟು ಮಾಡ್ಲಿ ಅಂತೇಳಿ ನಾನು ಬನಶಂಕರಿ ದೇವಿಯಲ್ಲಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
जय जय जप्य जये जय शब्दपरस्तुति तत्पर विश्वनुते भण भण भिञ्जिमि भिङ्कृत नूपुर सिञ्चित मोहित भूतपते नटित नटार्थ नटी नटनायक नाट्यसुगानरते जय जय हे महिषासुरमर्दिनि रम्यकपर्दिनि शैलसुते। अयि सुमनः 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 सुमनोहर कान्तियुते श्रितरजनी रजनी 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 रजनीतरवक्त्रवृते सुनयन विभ्रमर भ्रमर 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 भ्रमराधिपते जय जय हे महिषासुरमर्दिनि रम्यकपर्दिनि शैलसुते।
ಬಹಳ ಸಂಕಷ್ಟಕ್ಕೈತಿ. ಇವತ್ತು ನಾವು ಹಿಂದೂಗಳಾಗಿ ಹುಟ್ಟಿ ನಮ್ಮ ಇವತ್ತು ಜಾತಿ ಗಣಿತ ನಡೀತಾ ಇದೆ. ರಾಜ್ಯ ಸರ್ಕಾರ ಜಾತಿ ಗಣತಿ ನಡೆಸಕ್ಕೆ ಅಧಿಕಾರನೇ ಇಲ್ಲ. ಅದು ಕೂಡ ಯಾವ ಉದ್ದೇಶಕ್ಕೆ ನಡೆಸ್ತಾ ಇದ್ದಾರ ಗೊತ್ತಿಲ್ಲ. ಇವತ್ತು ಹಿಂದೂ ಸಮಾಜವನ್ನು ತುಂಡು ತುಂಡಾಗಿ ಮಾಡುವಂತ ಕೆಲಸ ಈ ಜಾತಿ ಗಣತಿ. ಇವತ್ತು ಬಹಳಷ್ಟು ಜನ ನಾ ಹಿಂದೂ ಅಂತಾನೆ ಬಳಸಕ್ತಾ ಇರೋದು ಧರ್ಮದ ಕಾಲಂನಲ್ಲಿ. ಯಾವುದೋ ಒಂದು ಪ್ರತ್ಯೇಕ ಧರ್ಮ ಅಂತ ಉಂಟಾರ ಇವ್ರು ಎಲ್ಲ ಲಿಂಗಾಯತರು ಅಂತಾರ, ವೀರಶೈವರು ಅಂತಾರ. ಎಲ್ಲೈತೆ ಅದು ಧರ್ಮ? ನಮ್ಮ ಸಂವಿಧಾನದೊಳಗ ಅದು ಇಲ್ವೇ ಇಲ್ಲ. ಸಂವಿಧಾನ ಬಿಟ್ಟು ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ಆದ್ರೂ ಕೂಡ ಸಮಾಜದಲ್ಲಿ ಈ ಹಿಂದಿನಿಂದಲೂ ಸಮಾಜ ಮುಸ್ಲಿಂ ರಾಷ್ಟ್ರ ಆಗಿದ್ದಿಲ್ಲ, ಪರ್ಷಿಯಾ ಜಾತಿಯವರು, ಪರ್ಷಿಯನ್ ಮುಸ್ಲಿಂ ದಾಳಿಯಾಗಿ ಹತ್ತು ಹನ್ನೆರಡು ವರ್ಷದಲ್ಲಿ ಸಂಪೂರ್ಣವಾಗಿ ಇಸ್ಲಾಂ ರಾಷ್ಟ್ರ ಅದು. ಅದರ ಏಳ್ನೂರ ಐವತ್ತು ವರ್ಷ ಈ ದೇಶವನ್ನು ಆಳಿದ್ರು ಕೂಡ ಹಿಂದೂ ಧರ್ಮವನ್ನು ನಾಶ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಋಷಿ ಮುನಿಗಳು, ಶರಣರು, ದೇವಾನುದೇವರುಗಳ ನಾಡಾಗಿದ್ದರಿಂದ ಹಿಂದೂ ಧರ್ಮವನ್ನು ನಾಶ ಮಾಡ್ಲಿಕ್ಕಾಗಲಿಲ್ಲ. ಇವತ್ತು ಹುಲಿಗಮ್ಮ ದೇವರ ಗುಡಿಯ ಟ್ರಸ್ಟ್ನವ್ರು ಬಹಳಷ್ಟು ಗುಡಿ ಅಭಿವೃದ್ಧಿ ಮಾಡ್ಯಾರ, ಬಹಳ ಚಂದಾಗಿ ಮಾಡ್ಯಾರ, ಬಹಳ ಚೆನ್ನಾಗಿ ಆಗೈತಿ. ಇವತ್ತು ಪ್ರತಿ ವರ್ಷ ಅಂತ ಇವತ್ತು ತಾವೆಲ್ಲ ಮಾಡ್ತಾ ಇದ್ದೀರಿ. ಇದು ಹಿಂದೂ ಧರ್ಮದ ಒಂದು ಸಂಘಟನೆ ಭಾಗ ಅಂತ ಕೂಡ ನಾನು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಹಿಂದೂಗಳಿಗೂ ಕೂಡ ಇಂಥ ಒಂದು ತಾವೇನು ಪ್ರತಿ ವರ್ಷ ಮಾಡ್ತೀರಿ, ಅವರು ಕೂಡ ಒಂದು ಭಕ್ತಿಯ ಭಾವನೆ ಬರುವಂತಾಗಲಿ ಅಂತೇಳಿ ಆ ಹುಲಿಗೆಮ್ಮ ದೇವರಲ್ಲಿ ಕೇಳ್ಕೊಂಡು ಈ ಎಲ್ಲ ಜಾಗ ಸ್ವಚ್ಛ ಮಾಡಿದ್ರಿ. ಇಲ್ಲಿ ಬರೀ ಕಾಂಕ್ರೀಟ್ ಕಟ್ಟಡ ಏನೂ ಉಪಯೋಗ ಇಲ್ಲ. ನೀವು ಮನೆಯೊಳಗೆ ಎಷ್ಟೊತ್ತನ ಇರ್ತೀರಿ? ನೀವು ಮನೆಯೊಳಗೆ ಹೋಗ್ತೀರಿ, ಟಿಫಿನ್ ಮಾಡ್ತೀರಿ, ಮತ್ತೆ ಹೊರಗೆ ಬರ್ತೀರಿ, ಊಟ ಮಾಡ್ತೀರಿ, ಹೊರಗೆ ಬರ್ತೀರಿ, ರಾತ್ರಿ ಮಲಗಕ್ ಮಲಗ್ತೀರಿ. ಹಾಗ ಮನೆಯಾಗ ಕುಂದ್ರ ನೋಡೋಣ ಎಷ್ಟೊತ್ತು ಕುಂದಿರ್ತೀರಿ? ಕುಂದ್ರಕ ಆಗಲ್ಲ. ನೀವು ಹೊರಗ ಬರ್ಬೇಕು, ಕಟ್ಟಿ ಮ್ಯಾಗ ಕುಂದಿರ್ಬೇಕು.
ಗಿಡ ಇದ್ರೆ ಗಿಡದಾಗ ಕುದುರ್ತೀರಿ. ಕಲ್ಯಾಣ ಮಂಟಪ ಇಲ್ಲಿ ಬನಶಂಕರಿ ಐತೆ, ಅಲ್ಲಿ ಜಗದಂಬ ಕಲ್ಯಾಣ ಮಂಟಪ ಅದಾವು, ಮತ್ತೆ ಯಾವ ಇರ್ಬೇಕು ಇಲ್ಲೆಲ್ಲ. ಹಾ, ಯಾವ ಕಟ್ಟಿ ಬಸವೇಶ್ವರ ಐತಿ, ಜಗ್ ಈಶ್ವರ ಗು ಹಾ ಈಶ್ವರ ಗುಡಿ ಹತ್ರ ಒಂದ್ ಐತಿ, ಜಗ್ ಅದಾವು. ಅವೇನ್ ಬೇಡ, ನೀ ಗಿಡ ಹಚ್ಚಿರಿ ಐದಾರು ವರ್ಷದಾಗ ಎಲ್ಲಾ ಜನ ಬ್ಯಾಸ್ಗ್ಯಾಗ ಇಲ್ಲೇ ಬಂದು ಕುಂದಿರ್ತಾರ. ಕಟ್ಟಡಕ್ಕ ಅದ್ನ ಎದಕ್ ಅದು ಏನ್ ಉತ್ಪನ್ನ ತಗೊಂಡು ಏನ್ ಮಾಡ್ತಾರ ಅದು? ಎಲ್ಲರೂ ಏನು ದೇವಸ್ಥಾನಕ್ಕೆ ಉತ್ಪನ್ನ ಏನ್ ನೀವ ದುಡಿತಾರಲ್ಲ, ನೀವ ಕೊಟ್ಬಿಡೋದಪ್ಪ ಒಂದ್ ವರ್ಷಕ್ಕೆ ಒಂದಿಷ್ಟ ಅಂತ, ಅದ ಉತ್ಪನ್ನ. ಅದನ್ನೇನು ಯಾರು ಹೋಗೋ ಮುಂದೆ ತಗೊಂಡು ಹೋಗೋದಿಲ್ಲ ಮ್ಯಾಗ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದು. ಆ ಟಾಟಾ ಅವರು ಈ ಜಗತ್ತಿನಲ್ಲಿ ಶ್ರೀಮಂತ, ಹೋಗೋ ಮುಂದೆ ಏನು ತಗೊಂಡು ಹೋದ್ರು ಇಲ್ಲ. ಅದಕ್ಕೆ ಇದು ಸ- ಸ್ವಚ್ಛಗೆ ಲೆವೆಲ್ ಮಾಡಿ ಡೋಸರ್ ಹೊಡ್ಸೋದು. ನಮ್ಮಲ್ಲಿ ಒಂದು ಡೋಸರ್ ಬಂದೈತಿ, ಅದನ್ನ ಆ, ಬರೀ ನೈಸ್ ಲೆವೆಲ್ ಮಾಡಿಕೊಡ್ತಾನ. ಮಾಡಿಸಿ ಈಗ ಮಳೆಗಾಲದಾಗ ಗಿಡ ಹಚ್ಚಿಬಿಡು. ನಮ್ಮಲ್ಲೇ ಮಾಗಡಿ ಗಿಡ ಅದಾವು, ಬೇನ್ ಗಿಡ, ಮಾಗಣಿ ಗಿಡ, ಆ, ಇಂಥವು ನಳ್ಳಗಂತ ಗಿಡ ಹಚ್ಬಿಡು. ಒಂದ್ ಐದಾರು ವರ್ಷದಾಗ ಇದ್ರ ಇದರ ಬದಲಾವಣೆ ಆಗುತ್ತೆ. ನೀನು ಪೆಂಡಲ್ ಹಾಕ್ಸೋದು ಗಿಂಡಲ್ ಹಾಕ್ಸೋದು ಹೋಗೇ ಬಿಡ್ತದೆ ಹತ್ತು ವರ್ಷದಾಗ. ಗಿಡದ ನೆರಳಿಗೆ ಕುಂದ್ರೋದು ಕುರ್ಚಿ ಹಾಕೊಂಡು ಹಂಗಾಗತ್ತೆ. ಅದನ್ನೆಲ್ಲ ತಾವು ಮಾಡ್ತೀರಂತ ಭಾವಿಸಿ ತಾವು ಈ ಒಂದು ಹುಲಿಗಮ್ಮ ದೇವರ ಏನ್ ಸೇವೆ ಮಾಡ್ತಾ ಇದ್ದೀರಿ, ಒಳ್ಳೇದಾಗ್ಲಿ. ನಿಮ್ಮಂತ ಭಾವನೆ ಉಳಿದ ದೇವಸ್ಥಾನಕ್ಕೂ ಮಾಡುವಂತ ಮನಸ್ಸು ಉಳಿದ ಸಮಾಜದವ್ರಿಗೂ ಬರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ. ವಿಜಯದಶಮಿ ಪ್ರಯುಕ್ತ ಬಹಳಷ್ಟು ಅದ್ದೂರಿಯಾಗಿ.
ಆದಿಶಕ್ತಿ ತಾಯಿ ಹುಲಿ ದಸರಾ ಉತ್ಸವ ನಡೀತಾ ಇದೆ. ದಸರಾ ಉತ್ಸವ ಏನೈತಂದ್ರ ನಮ್ಮೆಲ್ಲ ಹೆಮ್ಮೆಯ ಉತ್ಸವ. ರಾಜ ಮಹಾರಾಜ ಕಾಲದಿಂದ ಇದು ನಡ ನಡ್ಕೊಂತ ಬಂದಂತ ಉತ್ಸವ. ಈ ಉತ್ಸವಕ್ಕೆ ನಮ್ಮ ಇವತ್ತ ನಮ್ಮ ದೇವಸ್ಥಾನಕ್ಕೆ ನಮ್ಮವರೇ ಆದಂತ ಕಳಕಪ್ಪ ಜಿ ಬಂಡಿಯವರು ಆಗಮಿಸಿದ್ದಾರೆ. ಆಗಮಿಸಿ ಇವತ್ತ ದೇವರ ದರ್ಶನ ತಗೊಂಡ್ರು. ಅವ್ರಿಗೆ ಮುಂದಿನ ಹುಲಿಗೆಮ್ಮ ದೇವಿ ಮುಂದಿನ ಅವರ ದಿನಮಾನದಲ್ಲಿ ಆಯಸ್ಸು, ಆರೋಗ್ಯ ಮತ್ತು ಹೆಚ್ಚಿನ ಅಧಿಕಾರ ಕೊಳ್ಳಿ ಅಂತೇಳಿ ಹುಲಿಯಮ್ಮ ಅವರಿಗೆ ಪ್ರಾರ್ಥನಾ ಪ್ರಾರ್ಥನಾ ಮಾಡ್ಕೊತೀವಿ. ಅದೇ ರೀತಿಯಾಗಿ ಅವರೊಂದು ಎರಡು ಮೂರು ಸಲಹೆ ಕೊಟ್ಟರು. ಅದ್ರ ಬಗ್ಗೆ ನಾವು ಟ್ರಸ್ಟ್ ಕಮಿಟಿಯಲ್ಲಿ ಸವಿಸ್ತಾರವಾಗಿ ವಿಚಾರ ಮಾಡಿ ಅದು ಏನೈತಂದ್ರೆ ಮುಂದೆ ಏನೈತಂದ್ರೆ ಅದು ಕಾರಣಕರ್ತ ಆಗ್ಲಿಕ್ಕೆ ನಾವು ತಯಾರು ಮಾಡ್ತೀವಿ. ಯಾಕಂದ್ರೆ ಅವ್ರು ಹೇಳಿದ್ದು ಒಳ್ಳೆ, ಯಾಕಂದ್ರೆ ಕಾಂಕ್ರೀಟ್ ಗಾರ್ಡ್ ಆಗಿಬಿಟ್ಟೈತೆ. ಯಾಕಂದ್ರೆ ನೋಡ್ರಿ, ನಾವು ಎಲ್ಲ ಕಡೆ ಏನೈತಂದ್ರೆ ಗಿಡ ಕಡಿತೀವಿ, ಮತ್ತೇನೈತಿ ಅಂದ್ರೆ ನಾವು ಬಿಲ್ಡಿಂಗ್ ಮಾಡಾಕತ್ತೀವಿ, ಲೇಔಟ್ ಆಗತ್ತಾವ. ಮುಂದ್ಗಡೆ ಏನೈತಿ ಗಿಡನೇ ಸಿಗಲ್ಲ, ಹಂಗ ಲೆಕ್ಕ ಲೆಕ್ಕ ಆಗೈತೆ. ಅದ್ರ ಸಲುವಾಗಿ ನಾವು ರೋಟರಿ ಕ್ಲಬ್ನಿಂದ ಏನ್ ಮಾಡಿದೀವಿ, ಬೀಜದ ಉಂಡೆ ಕಾರ್ಯಕ್ರಮ ನಾವು ಒಂದು ಲಕ್ಷ ಬೀಜದ ಉಂಡೆ ಸುವ ನಾವು ಏನೈತೆ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಅದಕ್ಕೇನೈತಂದ್ರೆ ಈಗ ಕಪ್ಪತ್ ಗುಡ್ಡದ ನೋಡ್ರಿ, ಅಲ್ಲಿ ಏನೈತಂದ್ರೆ ಬೀಜದ ದಿನ ಪ್ರತಿ ಸರಿ ಕಡೆ ಎಲ್ಲೆಲ್ಲೇ ಇದಿಲ್ಲ ಬೀಜದ ಉಂಡೆ ರೆಡಿ ಮಾಡಿ ನಾವು ಕೊಡ್ತೀವಿ ರೋಟರಿ ಕ್ಲಬ್ನಿಂದ. ಅದು ಎಲ್ಲೇ ಹೋಗಿದ್ರು ಅಲ್ಲಿ ಏನೈತೆ ಬೀಜ ನಟ್ ನಟ್ಟು ಏನೈತಂದ್ರೆ ಸಸಿ ಸಸಿ ಆಗ್ಬೇಕು. ಆ ಟೈಪ್ ನಾವು ಏನೈತಂದ್ರೆ ಒಂದು ಕಾರ್ಯಕ್ರಮ ಒಂದು ಲಕ್ಷ ಉಂಡೆ ಸಹ ನಾವು ಇದು ಮಾಡ್ತಾ ಇದೀವಿ ಆಲ್ರೆಡಿ. ಅದೇ ರೀತಿ ನಮ್ಮ ಮೊನ್ನೆ ಗಜೇಂದ್ರ ಕ್ಲಬ್ನಿಂದ ನಾವು ಏನೈತಂದ್ರೆ ಸುಮಾರು ಒಂದು ಐದ್ನೂರು ಬೀಜದ ಉಂಡೆ ಎಲ್ಲ ಮೆಂಬರ್ಸ್ಗೂ ಡಿಸ್ಟ್ರಿಬ್ಯೂಟ್ ಮಾಡಿ ನೀವು ಎಲ್ಲೆದ್ರಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಹಾಕ್ರಿ ಅಂತೇಳಿ ನಾವು ಆಲ್ರೆಡಿ ಆ ಚಾಲನೆ ಕೊಟ್ಟಿದ್ದೀವಿ. ಅದಕ್ಕೆ ಏನಪ್ಪಾ, ಕಾಂಕ್ರೀಟ್ ಕಾಡು ಆಗಬಾರ್ದು, ನಾಡಾಗಬೇಕು, ನಮ್ದು ಸಸ್ಯಗಳ ನಾಡಾಗ್ಬೇಕಂತ ಹೇಳಿದ್ದಕ್ಕೆ ಬಹಳ ಧನ್ಯವಾದಗಳು. ನಮ್ಮ ಇವತ್ತ ದೇವಸ್ಥಾನಕ್ಕೆ ಬಂದು ಸನ್ಮಾನ ಸ್ವೀಕರಿಸಿದವರಿಗೆ ಅವರಿಗೂ ಅನಂತ ಅನಂತ ವಂದನೆಗಳು. ಧನ್ಯವಾದ.